ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮದಲ್ಲಿರುವಂಥ ಏನು ರಾಜೇಶ್ವರಿ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಇದೆ. ಈ ಕಾರ್ಖಾನೆಯಲ್ಲಿ ಪ್ಯಾಕಿಂಗ್ ಮತ್ತು ಲೋಡಿಂಗಲ್ಲಿ ಏನು ಅರ್ಜುನ್ ಮತ್ತು ಮಹಾರಾಜ ಅಂತ ಏನು ಇವರಿಬ್ಬರು ಕಾಂಟ್ರಾಕ್ಟ್ ಲೈಸೆನ್ಸ್ ಮೇಲೆ ಕೆಲಸ ಮಾಡಿಸ್ತಾರ. ಇವ್ರ ಹತ್ರ ಸುಮಾರು ಒಂದು ಮುನ್ನೂರು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ. ಈ ಕಾರ್ಮಿಕರಿಗೆ ಸುಮಾರು ಒಂದು ಆ, ಏನಿಲ್ಲ ಅಂದರೆ ಒಂದು ಹತ್ತು ಹದಿನೈದು ವರ್ಷಗಳಿಂದ ಈ ಕಾರ್ಮಿಕರ ಮೇಲೆ ಈ ಏಜೆನ್ಸಿಗಳು ದೌರ್ಜನ್ಯ ಮಾಡ್ತಾ ಬರ್ತಾ ಇದ್ದಾರೆ. ಯಾವ ಥರ ದೌರ್ಜನ್ಯ ಅಂದರೆ, ಇವರು ಕಾಲಿಂಗ್ ಡ್ಯೂಟಿ ಮತ್ತು ಯಾವುದೇ ಶಿಫ್ಟ್ ವೈಸ್ ಕೆಲಸಗಳು ಕೊಡಲ್ಲ, ಕಾನೂನು ಕ್ರಮ ಯಾವುದೇ ಅವ್ರಿಗೆ ಸ- ಬದ್ಧ ಕೆಲಸಗಳು ಕೊಡಲ್ಲ. ಹಾಗಾಗಿ ನಾವು ಸಂಬಂಧಪಟ್ಟ ಲೇಬರ್ ಆಫೀಸ್ ಆಗಲಿ, ಕಲಬುರಗಿ ಜಿಲ್ಲೆ ಡಿ ಸಿ ಕಚೇರಿ ಎದುರುಗಡೆ ನಾವು ಹೋರಾಟ ಮಾಡಿದ್ರು ಕೂಡ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಇಲ್ಲಿ ನಮ್ಮ ಈ ಕಾರ್ಮಿಕರಿಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಈ ವಿಷಯ ಈ ವಿಷಯ ಕುರಿತು ನಾನು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಏನು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇನೆ. ದಯವಿಟ್ಟು ಆದಷ್ಟು ಬೇಗ ಈ ಕ್ರಮ ಕೈಗೊಂಡು ಇಲ್ಲಿ ಇರ್ತಕ್ಕಂಥ ಕಾರ್ಮಿಕರ ಸಮಸ್ಯೆ ನೀವು ಆದಷ್ಟು ಬೇಗ ಬಗೆಹರಿಸಬೇಕು. ಇಲ್ಲವಾದಲ್ಲಿ ನಾವು ಇದೇ ಏನು ಇವತ್ತು ನಾವು ಎರಡನೇ ದಿವಸಕ್ಕೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ, ಇದೇ ಮ- ಹೀಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಏನು ಇಲ್ಲಿ ಕಂಪ್ನಿಲಿ ಇರ್ತಕ್ಕಂಥ ಕೇಳ್ತಾ ಇದ್ದಾರೆ ಅಂದರೆ, ಕಾರ್ಮಿಕರ ಮೇಲೆ ಈ ಮನ ಬಂದಂತೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಎಚ್ ಆರ್ ಅವರು ನಾರಾಯಣ ಅವರೇ, ನಿಮಗೆ ಈ ವಿಷಯದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಸುಮಾರು ಸರಿ ನಾವು ಗಮನಕ್ಕೆ ತಂದರೂ ಕೂಡ ನೀವು ಈ ವಿಷಯದಲ್ಲಿ ತುಂಬ ನೆಗ್ಲಿಜೇಷನ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಲೇಬರ್ನ ಈ ಥರ ನೀವು ಹಿಂಸೆ ಮಾಡೋದು ಒಳ್ಳೆಯದಲ್ಲ. ನಾವು ಹೋರಾಟಕ್ಕೆ ಇಳಿದಿದ್ದೀವಿ ಆಲ್ರೆಡಿ. ನಾವು ನಿಮ್ಮ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟ ಮಾಡಿ ನಮ್ಮ ಕಾರ್ಮಿಕರಿಗೆ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡ್ತೀವಿ. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರಲಿ, ನಮ್ಮ ಈ ಕಾರ್ಮಿಕರ ಕಷ್ಟಗಳು ನೋಡಿ ಆದಷ್ಟು ಬೇಗ ತಾವು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಈ ಸಮಸ್ಯೆ ಬಗೆಹರಿಸಬೇಕೆಂದು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ನೀವು ಸಮಸ್ಯೆ ಬಗೆಹರಿಸದೇ ಇದ್ದರೆ ನಾನು ಈ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಾಗೆ ಮುಂದುವರಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೆಸರು?
ಸರ್, ನನ್ನ ಹೆಸರು ಅರ್ಜುನ್ ಅಂತೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ.
ಜೈ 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 ಭೀಮ್. ಬಲೋ ರೆ ಬಲೋ, ಜೋಶ್ से बोलो, ताकत से बोलो, हिम्मत से बोलो, ಬೆಕ್ಕೇ ಬೆಕ್ಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಮಳಖೇಡ್ ರಾಜೇಶ್ವರಿ ಅಲ್ಟ್ರಾಟೆಕ್ ನಾರಾಯಣ ಎಚ್ ಆರ್ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ರಾಜೇಶ್ವರಿ ಅಲ್ಟ್ರಾಟೆಕ್ ಕಂಪನಿ ನಾಲ್ಕು ಎಚ್ ಆರ್ ಹೇಳಿ ಧಿಕ್ಕಾರ. ರಾಜೇಶ್ವರಿ ಅಲ್ಟ್ರಾಟೆಕ್ ಕಂಪನಿ ಎಚ್ ಆರ್ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.